ಅವನ ಮನಸ್ಸಿನ ಗೂಡಲಿ ಬಿದ್ದ ಕನಸುಗಳೆಲ್ಲ ಒಂದೇ ಕ್ಷಣದಲ್ಲಿ ನಿಜವಾಗಿದ್ದು, ಅವಳ ಬ್ಲೌಸ್ ಬಿಚ್ಚಿಕೊಳ್ಳುವಾಗ ಅವನ ಕಣ್ಣುಗಳು ನೆಲಕ್ಕೆ ಬಿದ್ದವು. ಆ ಬ್ಲೌಸ್ನ ಸಡಿಲ ಬಾಗುಗಳು, ಅವಳ ಮೃದು ತ್ವಚೆಯ ಅತ್ತ ಬಾಳಿನ ಪ್ರೇಮದ ಸುಳಿವು ತುಂಬಿದ ಸೌಂದರ್ಯ ಅವನ ಮನಸ್ಸನ್ನು ಸಂಪೂರ್ಣವಾಗಿ ಆಕರ್ಷಿಸಿದವು. ಅವಳ ತೊಡೆಗಳ ನಯವಾದ ಬೆಳಕು, ಗಾಳಿಯಲ್ಲಿ ಹರಡುವ ಸುವಾಸನೆ ಮತ್ತು ಅವಳ ನಗುವಿನ ಮೃದುವಾದ ರೇಖೆಗಳು ಅವನ ಹೃದಯದಲ್ಲಿ ನಿದ್ದೆಯ ಹಾಸಿಗೆಯನ್ನು ಕದಡಿದವು. ಮೌನದ ನಡುವೆಯೇ ಹುಟ್ಟಿದ ಆ ಆಕರ್ಷಣೆ ನಿಂತ ನಡತೆಯಲ್ಲಿ, ತುಟಿಗಳ ನಡುವೆ ಹರಿದ ಮಧುರ ನುಡಿಗಳಲ್ಲಿ ಬೆಳೆಯಿತು. ಅವನು ತನ್ನೊಳಗಿನ ಬಯಕೆಯನ್ನು ಮರೆತಿದ್ದರೂ ಅವಳ ಪ್ರತಿ ಸ್ಪರ್ಶ ಮತ್ತು ನೋಟ ಅವನ ಜೀವನಕ್ಕೆ ಹೊಸ ಉರಿಯನ್ನು ನೀಡಿತು. ದಿನದ ಪ್ರತಿ ನಾಳಿಗೆಯಲ್ಲೂ ಅವನು ಆ ಬ್ಲೌಸ್ ತೆರೆದು ಹೋದ ಕ್ಷಣವನ್ನು ಮರುಳುಗೊಳಿಸಿ ಆ ಆಕರ್ಷಣೆಯ ಸಿಹಿ ನೆನಪುಗಳಲ್ಲಿ ಮುಳುಗುತ್ತಿದ್ದನು. ಆತನು ಧೈರ್ಯದಿಂದ ಅವಳಿಗೆ ಹತ್ತಿರ ಬಂದು ತನ್ನ ಪ್ರೀತಿ ಹೇಳಲು ನಿರ್ಧರಿಸಿದಾಗ ಅವಳ ಕಣ್ಣುಗಳಲ್ಲಿ ಒಪ್ಪಿಗೆಯ ಬೆರೆತು ಮೌನದೊಳಗಿನ ಪ್ರೇಮ ಹೊಸ ಹಾದಿ ಹಿಡಿದಿತು. ತುಟಿ ತುಟಿಗಳ ನಡುವೆ ಬಿಸುಬಿಸು ಮುತ್ತುಗಳು ಹೃದಯಗಳ ಸಂಗಮವಾಗಿ ಇಬ್ಬರ ನಡುವೆ ಉಂಟಾದ ನಿಲುವಂಗು ಕಳೆದುಕೊಂಡಿತು. ಆ ಪ್ರೀತಿ ಕೇವಲ ಭಾವನೆ ಮಾತ್ರವಲ್ಲ, ಅದು ನಂಬಿಕೆ, ಸಮರ್ಪಣೆ ಮತ್ತು ಹೊಸ ಜೀವನದ ಸಂಕೇತವಾಗಿತು. ಈ ಕತೆ ಒಬ್ಬನ ಮನಸ್ಸಿನ ಆಳದಿಂದ ಹುಟ್ಟಿದ ಬಯಕೆ, ಪ್ರೇಮದ ಮೊದಲ ಸ್ಪರ್ಶ ಮತ್ತು ಮೌನದೊಳಗಿನ ಆಕರ್ಷಣೆಯ ಕತೆಯಾಗಿದೆ. ಅತ್ತಿಗೆಯ ಬ್ಲೌಸ್ ಬಿಚ್ಚಿಕೊಳ್ಳುವಾಗ ನನ್ನ ಕಣ್ಣುಗಳು ನೆಲಕ್ಕೆ ಬಿದ್ದವು ಎಂಬ ಶೀರ್ಷಿಕೆಯಡಿ ಈ ಕತೆ ಪ್ರೇಮ ಮತ್ತು ಸಂವೇದನಾಶೀಲತೆಯ ನವೀಕೃತ ರೂಪವನ್ನು ತೋರಿಸುತ್ತದೆ. ಅದು ಓದುಗರ ಮನಸ್ಸನ್ನು ಸೆಳೆದು ಹೃದಯದೊಳಗಿನ ಬಯಕೆಯನ್ನು ಉತ್ತೇಜಿಸುವಂತೆ ಮೌನದ ಸಂಗೀತವನ್ನು ಹಾಡುತ್ತದೆ. ಅಂದು ಸಂಜೆ ಮನೆಯಲ್ಲಿ ಎಲ್ಲರೂ ಹೊರಗೆ ಹೋದಾಗ ಮನಸ್ಸಿನಲ್ಲಿ ಕುತೂಹಲ ಮತ್ತು ನಿರೀಕ್ಷೆಯ ಮಿಶ್ರಿತ ಭಾವನೆಗಳೊಂದಿಗೆ ಅವನು ಅತ್ತಿಗೆಯೊಂದಿಗೆ ಒಂದೇ ಮನೆಗೆ ಉಳಿದಿದ್ದ. ಮನೆ ತುಂಬಾ ಶಾಂತವಾಗಿತ್ತು. ಗೋಡೆಗಳ ಮೇಲೆ ಬಿಚ್ಚಿದ ಬೆಳಕು ಮೃದುವಾಗಿ ಬಂದು ಕೊಠಡಿಗಳೊಳಗಿನ ಮೌನವನ್ನು ಹತ್ತಿಸಿ ಹೋಯಿತು. ಅತ್ತಿಗೆ ತನ್ನ ಬ್ಲೌಸ್ ಬಿಚ್ಚಿಕೊಳ್ಳುತ್ತಿರುವಾಗ ಅವನ ಕಣ್ಣುಗಳು ಸ್ವಯಂಚಾಲಿತವಾಗಿ ನೆಲದ ಕಡೆ ಬಿದ್ದವು. ಅವಳ ಬ್ಲೌಸ್ನ ಸಡಿಲವಾದ ಬಾಗುಗಳು, ಅವಳ ತೊಡೆಯ ಮೇಲಿರುವ ಮೃದುವಾದ ಚರ್ಮ ಮತ್ತು ಗಾಳಿಯಲ್ಲಿ ಹರಿದಾಡುತ್ತಿರುವ ಮಣ್ಣುಗಂಧವು ಅವನ ಮನಸ್ಸನ್ನು ಹೊಳೆಸಿದವು. ಅವನು ಹೃದಯದ ತಾಳಮೇಳವೇ ಒಂದೇ ಸ್ಪಂದನದಲ್ಲಿ ಜೋರಾಗಿ ಹೊಡೆದುಕೊಂಡಿದ್ದ. ಆ ಕ್ಷಣ ಅವನಿಗೆ ಹೊಸದೊಂದು ಜಗತ್ತು ಬಿಚ್ಚಿತು. ಅವಳ ಸೊಂಪು, ಅವಳ ದೇಹದ ಸೌಂದರ್ಯ ಅವನ ಕಣ್ಣುಗಳ ಮುಂದೆ ನಿಂತಿದ್ದಂತೆ ಪ್ರತಿ ಸ್ವರ ಮತ್ತು ಮೌನವೂ ಅವನ ಹೃದಯವನ್ನು ಮುಟ್ಟಿತು. ಅವನು ತನ್ನ ಬಯಕೆಯನ್ನು ಮರೆತಿದ್ದರೂ ಅವಳ ಬ್ಲೌಸ್ ತೆರೆದು ಹೋದ ಚಂದದ ಸ್ಮೃತಿಗಳು ಅವನೊಳಗೆ ಆಳವಾಗಿ ಬೆರಗಿನಿಂದ ಜಾರಿಕೊಂಡವು. ಅತ್ತಿಗೆ ತನ್ನ ನಯವಾದ ನೋಟದಲ್ಲಿ ಅವನತ್ತ ನೋಡಿದಳು. ಏನಾದರೂ ಆಗಿದ್ದೆಯಾ? ಅವಳು ನಗುತ್ತಾ ಕೇಳಿದಳು. ಅವನು ನಿಶ್ಶಬ್ದವಾಗಿ ತಲೆ ಕೆಳಗೆ ಹಾಕಿಕೊಂಡು ಮನಸ್ಸಿನಲ್ಲಿ ಬಾವಲಿಗೆಯನ್ನು ಹಿಮ್ಮುಖವಾಗಿ ನುಡಿದನು. ಆ ದಿನದಿಂದ ಅವನ ಮನಸ್ಸಿನಲ್ಲಿ ಅವಳ ಬ್ಲೌಸ್ ಬಿಚ್ಚಿದ ಕ್ಷಣದ ನೆನಪು ಸದಾ ಜೋರಾಗಿ ಹೊಳೆಯುತ್ತಿತ್ತು. ಪ್ರತಿದಿನವೂ ಅವನು ಆ ಕ್ಷಣವನ್ನು ಪುನರುಜ್ಜೀವಿತಗೊಳಿಸಿ ತನ್ನ ಬಯಕೆಯ ತಡೆಯನ್ನು ಬಿಗಿಯಾಗಿ ಹಿಡಿದನು. ಆ ಬ್ಲೌಸ್ ಬಿಚ್ಚಿಕೊಳ್ಳುವ ಕ್ಷಣವೇ ಅವನ ಹೃದಯದಲ್ಲಿ ಹೊಸ ಬಾವಳಿ ಮೂಡಿಸಿತು. ಮನಸ್ಸಿನ ಒಳಗೊಂದು ಮೌನ ಮುಳುಗಿತು.
ಅವನು ತನ್ನ ಗಮನವನ್ನು ಸರಿಸುಮಾರು ತಪ್ಪಿಸಲು ಯತ್ನಿಸಿದರೂ ಅವಳ ಸೊಗಸಾದ ಅಂಕಿತಗಳು ಅವನನ್ನು ತಾನಾಗಿಯೇ ಸೆಳೆದವು. ಅತ್ತಿಗೆಯ ನಯವಾದ ನೋಟದಲ್ಲಿ ನಿಗಾ ತಪ್ಪಿಸುವ ಧೈರ್ಯ ಅವನಿಗೆ ಸಿಕ್ಕಿತು. ಅವನು ನಿಜವಾಗಿ ಅವಳ ಬಳಿಗೆ ಹತ್ತಿರವಾಗಬೇಕೆಂಬ ಬಯಕೆ ಹುಟ್ಟಿತು. ಆದರೆ ಒಂದು ಕಾಲದ ಹೆದರಿಕೆ, ಸಂಶಯಗಳು ಹೃದಯದೊಳಗೆ ತಲೆಮಾಡಿ ಅವನನ್ನು ತಡೆಯುತ್ತಿವೆ. ಆದರೆ ಅವಳ ಬ್ಲೌಸ್ ತೆರೆದು ಹೋದ ಆ ಕ್ಷಣಗಳು ಅವನ ಕನಸುಗಳಲ್ಲಿ ಪ್ರೀತಿಯ ಕನಸುಗಳಾಗಿ ಕಂಗೊಳಿಸುತ್ತಿದ್ದವು. ಅವನು ತನ್ನೊಳಗಿನ ಬಯಕೆಯನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಅವಳ ಚರ್ಮದ ಸೌಮ್ಯತೆ, ಅವಳ ಶರೀರದ ಸ್ಪರ್ಶವೆಂದರೆ ಅವನ ನಿದ್ದೆಯ ಹಾಸಿಗೆಯ ಮೇಲಿನ ಬೆಳಕು ಹೀಗಿತ್ತು. ಒಂದು ದಿನ ಆಕೆಯ ಬ್ಲೌಸ್ ಬಿಚ್ಚಿಕೊಳ್ಳುವ ಮುನ್ನ ಅವನು ಧೈರ್ಯ ಮಾಡಿ ಅವಳನ್ನು ನೇರವಾಗಿ ನೋಡಿ ತನ್ನ ಮನಸ್ಸಿನ ತಲೆಯನ್ನು ಬಿಚ್ಚಿಕೊಳ್ಳಲು ನಿರ್ಧರಿಸಿದನು. ಆ ಮಾತುಗಳು ಅವಳ ಹೃದಯದ ಬಾಗಿಲನ್ನು ಬಾಗಿಲುಗೊಳಿಸಿದವು. ನಿನ್ನಲ್ಲಿಯೇ ನಾನು ನನ್ನ ಕನಸುಗಳ ನವಿಲನ್ನು ಕಂಡಿದ್ದೇನೆ ಎಂದನು ಅವನು. ನಮ್ಮ ನಡುವಿನ ಪ್ರೀತಿ ನಿಜವಾಗಲಿ ಎಂದು ನಾನು ಹಂಬಲಿಸುತ್ತೇನೆ. ಆಕೆಯ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಒಪ್ಪಿಗೆಯ ಬೆಳಕು ಮೂಡಿತು. ಅವಳು ಹತ್ತಿರವಾಗಿ ಬಂದು ತನ್ನ ಬ್ಲೌಸ್ನ ಬಾಗುಗಳನ್ನು ಮೃದುವಾಗಿ ಸರಿಸಿ, ನಾವು ಈ ಹಾದಿಯಲ್ಲಿ ಒಟ್ಟಾಗಿ ನಡೆವು ಎಂದಳು. ಅವಳ ಬ್ಲೌಸ್ ಬಿಚ್ಚಿಕೊಂಡ ಆ ಕ್ಷಣಗಳು ಅವನ ಮನಸ್ಸಿನಲ್ಲಿ ಅನೇಕ ಸನ್ನಿವೇಶಗಳನ್ನು ಹುಟ್ಟಿಸಿದವು. ಅವನು ತನ್ನ ಒಳಗಿನ ಬಯಕೆಯನ್ನೇ ತಡೆಯಲಾಗದೆ ಅವಳ ಬಳಿಗೆ ಹತ್ತಿರವಾಗಲು ನಿರ್ಧರಿಸಿದನು. ಅವಳ ಚರ್ಮದ ಸೌಮ್ಯತೆ ಮತ್ತು ಮೃದು ಸ್ಪರ್ಶಗಳು ಅವನ ಹೃದಯದಲ್ಲಿ ಪ್ರೀತಿ ಗೀತೆಯಾಗಿ ಬಾರಿಸಿಹೋದವು. ಒಂದು ಸಂಜೆ ಮನೆಯ ಮೌನದ ನಡುವೆ ಅವರು ಹತ್ತಿರ ಬಂದರು. ಅವನು ಧೈರ್ಯದಿಂದ ಅವಳ ಕೈ ಹಿಡಿದು, ನಿನ್ನ ಜೊತೆಗೆ ಈ ಪ್ರೀತಿ ದಾರಿಯನ್ನು ನಿಲ್ಲಿಸಬಾರದು ಎಂದು ಹೇಳಿದನು. ಅವಳು ಆ ನುಡಿಗೆ ಮುದ್ದಾಗಿ ನಗುತ್ತಾ, ನಿಮ್ಮ ಪ್ರೀತಿ ನನ್ನ ಹೃದಯಕ್ಕೆ ಶಕ್ತಿ ಕೊಡುತ್ತದೆ ಎಂದಳು. ಅವರು ಹತ್ತಿರ ಬಂದು ತುಟಿಗಳ ನಡುವಣ ಸಣ್ಣ ಮುತ್ತುಗಳು ಪ್ರೇಮದ ಸವಿಗಟ್ಟಗಳಾಗಿ ಉಳಿದವು. ಮೌನದೊಳಗಿನ ಆ ನಾಟ್ಯವು ಪ್ರೀತಿಯ ನವ ಸಪ್ತಕವಾಯಿತು. ಆ ರಾತ್ರಿ ಅವರು ತಮ್ಮ ಹೃದಯದ ಸಂಕಲ್ಪಗಳನ್ನು ಹಂಚಿಕೊಂಡರು. ಭಾವನೆಗಳ ನಡುವೆ ಮುಳುಗಿ ಪ್ರೀತಿಯ ಹೊಸ ತಾಳಮೇಳವನ್ನು ಪ್ರಾರಂಭಿಸಿದರು. ಅಂದು ರಾತ್ರಿ ಮನೆ ತುಂಬಾ ಶಾಂತವಾಗಿತ್ತು. ಬಾಗಿಲಿನ ಹೊರಗಿನ ಗಾಳಿಯ ನಜೆಂಟ್ ಸ್ತಬ್ಧತೆ ಒಳಗಿನ ಉರಿಯುತ್ತಿರುವ ಹೃದಯಗಳ ಎಚ್ಚರಿಕೆಗೂ ಮೆರುಗು ನೀಡುತ್ತಿತ್ತು. ಅವನು ಮತ್ತು ಅವಳು ಒಂದೇ ಕೋಣೆಗಳಲ್ಲಿ ಇದ್ದರೂ ತಮ್ಮೊಳಗಿನ ಭಾವನೆಗಳ ಪ್ರಪಂಚದಲ್ಲಿ ಮುಳುಗಿದ್ದರು. ಅವಳ ಬ್ಲೌಸ್ ತೆರೆದ ಆ ಕ್ಷಣಗಳ ನೆನಪುಗಳು ಅವನ ಮನಸ್ಸಿನ ಪ್ರತಿ ಪ್ರಣಾಳಿಕೆಯನ್ನು ಉರಿಗೊಳಿಸುತ್ತಾ ಪ್ರೀತಿ, ಆಸೆ ಮತ್ತು ಶ್ರದ್ಧೆಯ ಮಿಶ್ರಣವಾಗಿ ಹರಿದಾಡುತ್ತಿದ್ದವು. ಅವನು ಆ ಬ್ಲೌಸ್ನ ಸಡಿಲ ಬಾಗುಗಳ ಸೌಂದರ್ಯವನ್ನು ಮತ್ತು ಅವಳ ಮೃದುವಾದ ತೊಡೆಯ ತಂಪನ್ನು ತನ್ನ ಹೃದಯದಲ್ಲಿ ಹೊತ್ತಿಕೊಂಡನು. ಅವಳ ಪ್ರತಿ ನೋಟವೂ ಅವನೊಳಗಿನ ಬಯಕೆಯನ್ನು ಮತ್ತಷ್ಟು ಬಲಪಡಿಸುತ್ತಿತ್ತು. ಅವನ ಹೃದಯದ ತಾಳಮೇಳದ ಮಧ್ಯೆ ಅವಳು ತನ್ನ ಕೈ ಹಿಡಿದು ಧೈರ್ಯದಿಂದ ಅವನಿಗೆ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿದಳು. ನಿಮ್ಮೊಂದಿಗೆ ಇದ್ದಾಗಲೇ ನನ್ನ ಜೀವನದ ಸಾರ್ಥಕತೆಯನ್ನು ಕಂಡೆ ಎಂದು ಹೇಳಿದಳು. ಆ ಮಾತುಗಳು ಅವನಿಗೆ ಜೀವದ ನೂತನ ಸ್ಪಂದನವನ್ನು ತಂದುಕೊಟ್ಟವು. ಅವರಿಬ್ಬರ ನಡುವೆ ಹರಿದ ಪ್ರೇಮವು ಕೇವಲ ಭಾವನೆ ಮಾತ್ರವಲ್ಲ, ಅದು ನಂಬಿಕೆ, ಬಾಂಧವ್ಯ ಮತ್ತು ಸಮರ್ಪಣೆಯ ಸಂಕೇತವಾಗಿತ್ತು.
ಅವರು ತಮ್ಮ ಬದುಕಿನ ಎಲ್ಲಾ ಸವಾಲುಗಳನ್ನು ಎದುರಿಸಲು ಸಜ್ಜಾಗಿದ್ದರು. ಪ್ರತಿ ಸ್ಪರ್ಶ, ಪ್ರತಿ ಮುದ್ದು, ಪ್ರತಿ ನೋಟವು ಅವರ ಸಂಬಂಧದ ಮೌನ ಭಾಷೆಯನ್ನು ಮತ್ತಷ್ಟು ಸಮೃದ್ಧಗೊಳಿಸುತ್ತಿತ್ತು. ಆ ರಾತ್ರಿ ಅವರು ತಮ್ಮ ಪ್ರೀತಿಯ ಮಧುರತೆಯನ್ನು ಹಂಚಿಕೊಂಡು ಒಂದು ಹೊಸ ಜೀವನದ ದಾರಿಯನ್ನು ಆಯ್ಕೆ ಮಾಡಿದರು. ಅದು ಭರವಸೆ, ಪ್ರೀತಿ ಮತ್ತು ಆಶೆಯ ಬೆಳಕಿನಿಂದ ತುಂಬಿತ್ತು.